ಈ ವಾರವನ್ನು ಪ್ರಾರಂಭ ಮಾಡೋ ಮುನ್ನ ಒಂದು ಒಳ್ಳೆಯ ಮಾತನ್ನು ಆಲಿಸಿ ಅದನ್ನು ಮನಸ್ಸಿಗೆ ತಂದುಕೊಂಡು ನಮ್ಮ ಈ ವಾರದ ಒಂದು ಪ್ರಯಾಣವನ್ನು ಪ್ರಾರಂಭ ಮಾಡೋಣ. ಗಮನಿಸಿ. ತ್ಯಜೇದೇಕಂ ಕುಲಸ್ಯಾರ್ಥೇ ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್ ಗ್ರಾಮಂ ಜನಪದಸ್ಯಾರ್ಥೇ ಆತ್ಮಾರ್ಥೇ ಪೃಥಿವೀಂ ತ್ಯಜೇತ್ ಅಂತಕ್ಕಂಥದ್ದು ಈ ದಿವಸದ ಸುಭಾಷಿತ. ತ್ಯಜೇದೇಕಂ ಕುಲಸ್ಯಾರ್ಥೇ ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್. ಎಷ್ಟು ಒಳ್ಳೆಯ ಮಾತು. ಇದನ್ನು ಈಗ ಸಂದರ್ಭವನ್ನು ನೋಡಿದ್ರೆ ಇದು ತುಂಬ ಅನುಸರಿಸಬೇಕಾದ ಸಂಗತಿ ಏನು ಅಂತ ಅನಿಸುತ್ತೆ. ಒಂದು ಕುಟುಂಬದಲ್ಲಿ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ ಈ ಮಾತು, ಒಂದು ಕುಟುಂಬದಲ್ಲಿ ನಾಲ್ಕಾರು ಜನ ಇದ್ದಾಗ ಒಬ್ಬನಿಂದ ತೊಂದರೆ ಆಗ್ತಾ ಇದೆ ಆ ಕುಟುಂಬಕ್ಕೆ ಅಂದರೆ ಆ ಒಬ್ಬನನ್ನು ಬಿಟ್ಟುಬಿಡ್ಬೇಕಂತೆ, ಕುಟುಂಬದಿಂದಲೇ ತೆಗೆದುಹಾಕ್ಬಿಡ್ಬೇಕಂತೆ. ಒಂದು ಇಡೀ ಗ್ರಾಮಕ್ಕೆ ಒಂದು ಕುಟುಂಬದಿಂದ ತೊಂದರೆ ಆಗ್ತಾ ಇದೆ ಅಂದರೆ ಅಷ್ಟು ಗ್ರಾಮದ ಚಿಂತನೆಯನ್ನು ಮಾಡಬೇಕಾಗತ್ತೆ ನಾವು. ಸಾವಿರಾರು ಜನ ಇರ್ತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು ಕುಟುಂಬದಿಂದ ನಾಲ್ಕು ಜನರಿಂದ ತೊಂದರೆ ಆಗ್ತಾ ಇದೆ ಅಂದರೆ ಅವರನ್ನು ತಗೊಂಡು ಹೋಗಿ ಊರಿಂದ ಆಚೆಗೆ ಹಾಕಬೇಕು ಅಥವಾ ಅವ್ರನ್ನ ಇಲ್ಲವಾಗಿಸಬೇಕು ಅಂತ ಹೇಳುತ್ತೆ. ಅದೇ ರೀತಿಯಲ್ಲಿ ಒಂದು ದೇಶಕ್ಕೆ ಒಂದು ಜಿಲ್ಲೆಯಿಂದಲೋ ಅಥವಾ ಒಂದು ರಾಜ್ಯದಿಂದಲೋ ತೊಂದರೆ ಆಗ್ತಾ ಇದೆ ಅಂದರೆ ಅದನ್ನೂ ಅಷ್ಟರ ಮಟ್ಟಿಗೆ ಅವಾಯ್ಡ್ ಮಾಡಬೇಕಾಗತ್ತೆ ಅಥವಾ ಅದನ್ನು ತೆಗೆದುಹಾಕಬೇಕಾಗತ್ತೆ, ಅದನ್ನು ಸೇರಿಸ್ಕೊಳ್ಳದೆ ಇರಬೇಕಾಗತ್ತೆ ಅಂತ ಹೇಳುತ್ತೆ. ಈ ಸಂದರ್ಭದಲ್ಲಿ ಈ ಒಂದು ಸುಭಾಷಿತ ನಮ್ಮ ಪ್ರಪಂಚಕ್ಕೆ ಅನ್ವಯ ಮಾಡ್ಕೊಳ್ಳಿ. ಇಡೀ ಪ್ರಪಂಚ ಯೋಗಕ್ಷೇಮವಾಗಿರಬೇಕು ಅಂದರೆ ಪಾಕಿಸ್ತಾನವನ್ನು ತೆಗೆದು ಬಿಸಾಕಬೇಕು ಅಂತ ಅನಿಸುತ್ತೆ. ಈ ಹಿತೋಪದೇಶ ಇದು ಸುಮ್ಮನೆ ಹೇಳಿರ್ತಕ್ಕಂಥದ್ದಲ್ಲ. ಹೀಗೆ ಕಿರಿಕಿರಿ ಆಗುವ ಸಂದರ್ಭಗಳಲ್ಲಿ ಜಗತ್ತನ್ನು ಉಳಿಸ್ಕೊಳ್ಬೇಕು ಅಂತಂದರೆ ಇಡೀ ಪ್ರಪಂಚದ ಜನಸಂಕುಲ ಎಷ್ಟರಿದೆ ಅಷ್ಟು ಜನರ ಯೋಗಕ್ಷೇಮ ಕಾಪಾಡ್ಕೋಬೇಕು ಅಂತಂದರೆ ಇಂಥ ಒಂದು ವಿಷಕಾರಿ ಪ್ರದೇಶಗಳನ್ನು ನಾವು ಇಲ್ಲವಾಗಿಸಬೇಕು, ಆಗ ನೆಮ್ಮದಿ ಕಾಣುತ್ತೆ ಅನ್ನೋದು ಸೂಚನೆ ಮಾಡ್ತಾ ಇದೆ ಈ ಒಂದು ಸುಭಾಷಿತ. ಇವತ್ತಿನ ಪ್ರಸ್ತುತ ಕಾಲಕ್ಕೆ ಇದು ತುಂಬ ಅನ್ವಯ ಆಗ್ತಾ ಇದೆ. ಅದನ್ನೇ ಬಹುಶಃ ನಮ್ಮ ಪ್ರಧಾನಿಗಳು ಮತ್ತು ಅವರ ತಂಡ ಚಿಂತನೆ ಮಾಡ್ತಾ ಇದೆ ಅಂತ ಭಾವಿಸ್ಕೊಳ್ಬೇಕಾಗತ್ತೆ ಈ ಸಂದರ್ಭದಲ್ಲಿ. ಇರಲಿ, ಅಂತೂ ಯಾರಿಂದ ಕಿರಿಕಿರಿ ಹೆಚ್ಚು ಜನರಿಗೆ ಒಬ್ಬರಿಂದಲೋ ಅಥವಾ ಕಡಿಮೆ ಜನರಿಂದ ಕಿರಿಕಿರಿ ಆಗ್ತಾ ಇದೆ ಅಂದರೆ ಅವರನ್ನು ಅಳಿಸೋದು ಬಹಳ ಒಳ್ಳೆಯದು. ಅದು ಈ ಸುಭಾಷಿತದ ತಾತ್ಪರ್ಯ.